ಎಲ್ಲರಿಗೂ ನಮಸ್ತೆ ಹಾಗೂ ನನ್ನ ಮೀಡಿಯಾ ಮಿತ್ರರಿಗೂ ಆ, ನಮಸ್ತೆ ಹಾಗೂ ಅವರಿಗೆ ಸ್ವಾಗತ ಕೋರುತ್ತಾ, ಹಾಗೆ ಆ, ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಫಿಲಂ ಚೇಂಬರಿನ ಅಧ್ಯಕ್ಷರಾದಂಥ ಎನ್ ಎಂ ಸುರೇಶ್ ಸರ್ಗೆ ಆ, ವಂದನೆಗಳನ್ನು ಹೇಳ್ತಾ, ಆ, ಹಾಗೂ ಎಲ್ಲ ಅತಿಥಿಗಳು ನಮಸ್ಕರಿಸ್ತಾ, ಆ, ಮೊಟ್ಟ ಮೊದಲಿಗೆ ನಾನು ಒಂದು ಹುಲಿಬೇಟೆ ಅಂತ ಸಿನಿಮಾ ಮಾಡಿದ್ದೆ. ಆ, ಮೊದಲನೇ ಸಿನಿಮಾ ಅದು ಒಂದು. ಆ, ಅದು ಆದಮೇಲೆ ಅದರ ಮಧ್ಯದಲ್ಲೇ ಜರ್ನಿಯಲ್ಲೇ ಹುಡುಗರು ಪರಿಚಯ ಇತ್ತು, ಜೊತೆಯಲ್ಲೇ ಇದ್ರು. ಆ, ಜೊತೆಯಲ್ಲಿರುವಾಗ ಇವರಲ್ಲಿ ಒಂದು ಹೊಸತನ ಇತ್ತು, ತುಡಿತ ಇತ್ತು, ಯಾ- ಏನಾದ್ರು ಒಂದು ಮಾಡಬೇಕು, ಹಾಗೆ ನಮ್ಮ ಜೀವನ ಕಳೆದು ಹೋಗ್ಬಾರ್ದು, ನಾವು ಏನಾದ್ರು ಒಂದು ಮಾಡಬೇಕು ಸರ್ ಅಂತ ಹೇಳ್ತಾ ಇರುವಾಗ ನನ್ ನನಗೆ ಒಂದು ಕಡೆ ಅನಿಸ್ತು, ಇವರಲ್ಲಿ ಹೆಚ್ಚಿನ ತುಡಿತ ಇದೆ, ಇವ್ರನ್ನ ಇಟ್ಕೊಂಡು ಮೇಜರ್ ಆಗಿ ಏನಾದ್ರು ಒಂದು ಮಾಡೋಣ ಅಂದಾಗ, ಆ ಹುಲಿಬೇಟೆ ಎಲ್ಲ ಮುಗಿದ ಮೇಲೆ ನಾನು ಊರಲ್ಲಿರುವಾಗ ಊರಿನ ಮುಂಚೆ ನನ್ನ ತಾತ ಕೆಲವೊಂದು ಕತೆಗಳು ಹೇಳ್ತಾ ಇದ್ರು ನನಗೆ, ಆ, ನೈಜ ಘಟನೆ ಕತೆಗಳನ್ನ ಹೇಳ್ತಾ ಇದ್ರು. ಆ ಆ- ಆ ಜನಾಂಗದ ಕತೆಗಳನ್ನ ಹೇಳುವ ಹೇಳುವಾಗ ನನಗೆ ಅವಾಗ ಚಿಕ್ಕವನಿರುವಾಗ ತುಂಬಾ ರೋಮಾಂಚನ ಆಗ್ತಾ ಇತ್ತು. ಆ, ಒಂಥರ ಅವರು ಸಿನಿಮಾ ಸ್ಟೈಲಲ್ಲಿ ಹೇಳ್ತಾ ಇದ್ರು, ಆ ಕತೆ ಹೇಳುವ ಶೈಲಿನೇ ಹಾಗೆ ಇರ್ತಿತ್ತು, ನಮಗೆ ಮೈ ಜುಮ್ ಅನ್ಸೋದು. ಆ, ಅದು ಒಂದು ತಲೆಯಲ್ಲಿತ್ತು ನನಗೆ, ಆ, ಅವಾಗೇನು ಅನಿಸ್ಲಿಲ್ಲ. ಈ ಸಿನಿಮಾ ಜರ್ನಿ ಸ್ಟಾರ್ಟ್ ಆದ್ಮೇಲೆ ನನಗೆ ಅದು ಕೊರಿತಾ ಇತ್ತು, ಏನಾದ್ರೂ ಮಾಡಿ ಅದನ್ನ ತೆರೆಯಲ್ಲಿ ತರಬೇಕು ಅಂದ್ರೆ ಹಿಂದೆ ಕೆಲವೊಂದು ನಮಗೆ ಗೊತ್ತಿರಲಾರದ ವಿಷಯಗಳು ತುಂಬಾ ನಡೆದಿದೆ, ಅದು ನಾವು ಜನರಿಗೆ ತೋರಿಸ್ದಾಗಲೇ ಅವಾಗ ಗೊತ್ತಾಗುತ್ತೆ, ಓ ನಮ್ಮ ಮಧ್ಯದಲ್ಲಿ ಮಧ್ಯದಲ್ಲೂ ಇಂಥ ಜನಾಂಗ ಇತ್ತ, ನಾವು ಅವ್ರ ಜೊತೆಲೇ ಬದುಕಿದ್ವಾ ಅಂತ ನಮ್ಗೆ ಅನ್ಸುತ್ತೆ. ಅದನ್ನ ತರೋದಕ್ಕೆ ನಾವು ಹೆಸರು ಅಸುರರು ಅಂತೇಳಿ ಒಂದು ಆ, ಚಿತ್ರ ಕಥೆನ ರೆಡಿ ಮಾಡಿಕೊಂಡು ಆ, ಈಗ ನಾವು ತೆರೆಗೆ ಸಿದ್ಧ ಆಗಿದ್ವಿ. ಆ, ನವೆಂಬರ್ ಫಸ್ಟ್ ಅಲ್ಲೇ ಬರೋಣ ಅಂತ ನಿರ್ಧಾರ ಮಾಡಿದ್ವಿ. ಎಲ್ಲ ಚಿತ್ರ ಆ, ತಂಡದವರು ಸೇರ್ಕೊಂಡು ಪ್ರಿಪೇರ್ ಆಗಿದ್ವಿ. ಆ, ಎಲ್ಲ ಸುಗಮವಾಗಿ ಎಲ್ಲ ನಡೆದ್ರೆ ನವೆಂಬರ್ ಫಸ್ಟ್ಗೆ ಸಿನಿಮಾವನ್ನು ರಿಲೀಸ್ ಮಾಡ್ತೀವಿ. ಅಸುರರು ಅಂದ್ರೆ ಆ, ರಾಕ್ಷಸರು ಅಂತ ಹೇಳ್ತಾರೆ, ಬಟ್ ಇದರಲ್ಲಿ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಯಾಕೆ ಅಂದ್ರೆ ರಾವಣ ಕೂಡ ಒಬ್ರು ಒಳ್ಳೆಯವರು, ರಾವಣ ಕುಲದವರನ್ನು ನಾವು ಅಸುರರು ಅಂತ ಹೇಳಿ ಹೇಳ್ತೀವಿ. ಆ, ಕಂಸ ಕಂಸ ಮಹಾರಾಜ ಆಗ್ಲಿ, ರಾವಣ ಆಗ್ಲಿ, ಅವರೆಲ್ಲ ಅಸುರರು ಕುಲದವರು. ಅವರಲ್ಲಿ ಒಳ್ಳೆತನ ಇತ್ತು, ಕೆಟ್ಟತನ ಇತ್ತು. ಅವರ ಒಂದು ಅಹಮ್ಮನಿಂದ ಕೆಲವೊಂದು ಕೆಟ್ಟ ಕೆಲಸಗಳನ್ನು ಮಾಡಿದ್ರು, ಹಾಗೇನೆ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಅದರಂತೆ ನಮ್ಮ ಮಧ್ಯದಲ್ಲಿ ಎಷ್ಟೋ ಜನರು ಇರ್ತಾರೆ, ಅವರು ಆ, ಅವರ ಒಂದು ಕರ್ಮಗಳು ಹಾಗೆ ಮಾಡಿಸ್ತಾ ಇರುತ್ತೆ. ಹಾಗೇನೆ ಈ ಜನಾಂಗ ಹೇಗೆ ಅಂದ್ರೆ, ಇವರು ಊರು ಮಧ್ಯದಲ್ಲಿ ಬರ್ತಾ ಇರ್ಲಿಲ್ಲ, ಊರಲ್ಲಿ ಸೇರ್ತಾನೆ ಇರ್ಲಿಲ್ಲ, ಊರಿನ ಆಚೆ ಇರ್ತಿತ್ತು, ಕಾಡಲ್ಲಿ ಇರ್ತಿತ್ತು, ಕಾಡು ಬೆಟ್ಟದಲ್ಲಿ ಸುತ್ತಾಡ್ತಾ ಇರ್ತಿದ್ರು. ಇವ್ರು ಕುಲಕಸಬೆ ದರೋಡೆ ಮತ್ತೆ ಕೊಲೆ ಮಾಡೋದು. ಈ ಕೊಲೆ ಮಾಡೋ ಬಿಫೋರು ಇವರು ಅಪಾರವಾಗಿ ಒಂದು ದೇವಿನ ಮೆತ್ಕೊಂಡಿದ್ರು. ಅಂದ್ರೆ ಏನೇ ಕೆಲಸ ಮಾಡಿದ್ರು ಆ ದೇವಿ ಹತ್ರ ಕೇಳ್ಕೊಂಡೆ ಕೆಲಸಗಳು ಮಾಡ್ತಿದ್ರು. ಅಂತ ಜನಾಂಗಕ್ಕೆ ಈ ಸೇರಿದವರೇ ಯಶೋಧರವರು. ಇವ್ರು ಯಾವ ರೀತಿ ಆ, ಆ ದೇವಿನ ಒಲಿಸ್ಕೊಳ್ತಿದ್ರು, ಯಾವ ರೀತಿ ಕೊಲೆಗೆ ಹೋಗ್ತಿದ್ರು, ಯಾವ ರೀತಿ ಅದನ್ನೆಲ್ಲ ಡೀಟೇಲ್ ಡೀಟೇಲ್ ಆಗಿ ನಾವು ಈ ಸಿನಿಮಾದಲ್ಲಿ ತೋರಿಸಿದ್ವಿ. ನವೆಂಬರ್ ಫಸ್ಟಿಗೆ ಈ ಸಿನಿಮಾ ರಿಲೀಸ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಆಶೀರ್ವದಿಸಿ.
ಓಕೆ.
ಆ, ಎಲ್ರಿಗೂ ನಮಸ್ಕಾರ. ಆ, ಇದ್ರ ಮೇಲಿರೋ ಎಲ್ಲ ಸರ್ ನಮಸ್ಕಾರ. ಫಸ್ಟ್ ಟೈಮ್ ಮಾತಾಡ್ತಿರೋದು, ಏನೇನ ತಪ್ಪಾದ್ರೆ ಕ್ಷಮಿಸಿ. ಆ, ಹುಲಿಬೇಟೆಯಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೆ, ಅದಕ್ಕೆ ಸರ್ ಒಂದು ಸಣ್ಣ ಚಾನ್ಸ್ ಕೊಟ್ಟಿದ್ರು. ಅದರಲ್ಲಿ ಮಾಡಿ ನೋಡಿದ ಮೇಲೆ ಸರ್ ಏನೋ ಒಂದು ಕ್ಯಾರೆಕ್ಟರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಎಲ್ಲ ಸೇರ್ಕೊಂಡು ಮಾಡಿ ಈ ಸಿನಿಮಾ ಇಲ್ಲಿವರೆಗೂ ಬರೋಕ್ಕೆ ಕಾರಣ ಅಂದರೆ ನಮ್ಮ ಎಲ್ಲ ಟೀಮು, ಒಬ್ಬರು ಇಬ್ಬರಿಂದ ಯಾರಿಂದ ಆಗಿಲ್ಲ. ಯೂನಿಟ್ ಆಗಿರ್ಬೋದು, ಕ್ಯಾಮ್ರಾ ಆಗಿರ್ಬೋದು, ಇದರಲ್ಲಿ ಬೇರೆ ಬೇರೆ ಇಲ್ಲ ಸರ್. ಟೀಮಲ್ಲಿ ಕ್ಯಾಮ್ರಾ ಸಪ್ರೇಟು, ಯೂನಿಟ್ ಸಪ್ರೇಟು ಆ ಥರ ಯಾರೂ ಮಾಡಿಲ್ಲ. ಎಲ್ಲ ಹುಡುಗರು ಎಲ್ಲ ಕೆಲಸನೂ ಮಾಡಿದ್ದಾರೆ ಸರ್. ನಿಜವಾಗ್ಲೂ ಅದಕ್ಕೆ ಮಾತ್ರ ನಾನು ಚಿರಋಣಿ ಎಲ್ಲ ಹುಡುಗರಿಗೂ. ಆಮೇಲೆ ಆರ್ಟಿಸ್ಟ್ಗಳು ಅಷ್ಟೇ, ಎಲ್ಲರೂ ಅಷ್ಟೇ, ಒಂದೊಂದು ತಿಂಗಳ ವೇಟ್ ಮಾಡಿದ್ದಾರೆ ಸರ್ ನಮ್ಮ ಸಲುವಾಗಿ. ಅದಕ್ಕೆ ಎಲ್ಲ ಆರ್ಟಿಸ್ಟ್ಗಳಿಗೂ ತುಂಬ thanks. ಆಮೇಲೆ ಹೊಸಬ್ರು ಎಲ್ಲ ಸೇರಿ ಸಿನಿಮಾ ಮಾಡಿದೀವಿ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಎಲ್ಲ ಸಾಂಗ್ ಬಿಡ್ತೀವಿ. ಆಮೇಲೆ ನವಂಬರ್ ಫಸ್ಟಿಗೆ ಸಿನಿಮಾ ಅನ್ಕೊಂಡಿದ್ವಿ ಸರ್ ಹೇಳ್ದಂಗೆ. ಸಿನಿಮಾ ಇದಕ್ಕಿಂತ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಮ್ಯೂಸಿಕ್ನು ಸೂಪರಾಗಿ ಮಾಡಿದ್ದಾರೆ ಅವರು. ಚೆನ್ನೈಯವರು ಮ್ಯೂಸಿಕ್ದವರು. ಒಂದು ಹೇಳ್ಬೇಕಂದ್ರೆ ಚೆನ್ನೈ ಕನ್ನಡನೇ ಬರಲ್ಲ ಅವರಿಗೆ, ಫಸ್ಟ್ ತಮಿಳು. ನಮ್ಗೆ ಯಾರಿಗೂ ತಮಿಳು ಬರಲ್ಲ, ಸ್ವಲ್ಪ ಸ್ವಲ್ಪ ಬರೋದು. ಅವ್ರು ಕರ್ಸ್ಕೊಂಡು ಯಾರು ಅನಿಲ್ ಸರ್ ಇದ್ದಾರೆ, ಅನಿಲ್ ಸರ್ ಪರಿಚಯ ಮಾಡಿಕೊಟ್ರು. ಹೋಗಿ ಏನೋ ಹಂಗೆ ಹಿಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡಿದ್ರು. ಅವ್ರು ಒಂದು ತಿಂಗಳು ಹಗಲು ರಾತ್ರಿ ಮಾಡಿದ್ರು. ಹಗಲು ರಾತ್ರಿ ನಾವು ಹೇಳ್ದಂಗೆ ಫುಲ್ ಸಪೋರ್ಟ್ ಮಾಡಿದ್ರು. ಅವ್ರಿಗೂ ತುಂಬ thanks sir. Music ಎಲ್ಲ ಸಿನಿಮಾದಲ್ಲಿ ಅದ್ಭುತವಾಗಿ ಮಾಡಿದಾರೆ. ಆಮೇಲೆ ಸುರೇಶ್ ಅರಸು ಸರ್ ಬಗ್ಗೆ ಹೇಳಬೇಕು, ಅವರು ಬಂದಿಲ್ಲ. ಅವ್ರು ಮೊನ್ನೆ ನ್ಯಾಷನಲ್ ಅವಾರ್ಡ್ ಮತ್ತೆ ಒಂದು ಬಂತು, ಎರಡು ನ್ಯಾಷನಲ್ ಅವಾರ್ಡು. ನಮ್ಮ ಸಿನಿಮಾಗೆ ಎಡಿಟ್ ಮಾಡ್ಯಾರಂದ್ರೆ ನಮ್ಗೆ ಭಾಳ ಅದೃಷ್ಟ, ದೊಡ್ಡ ಅದೃಷ್ಟ ನಮ್ಗೆ. ಸಿಗಲ್ಲ ಚಾನ್ಸ್ ಆ ಥರ ಯಾರಿಗೂ ಸಿಗಲ್ಲ, ಅವ್ರು ಸಿಕ್ಕಿದೆ ನಮ್ಮ ಅದೃಷ್ಟ. ಆಮೇಲೆ ಮತ್ತೆ ಎಲ್ಲರಿಗೂ thanks ಹೇಳ್ತೀನಿ, ಧನ್ಯವಾದ. ಮೀಡಿಯಾದವ್ರಿಗೂ ಹೊಸಬರಾಗಿ ಮಾಡಿದೀವಿ ಸರ್, ಎಲ್ಲರೂ ನೀವು ಸಪೋರ್ಟ್ ಮಾಡಬೇಕು. ನೀವು ಮಾಡಿದರೆ ಮುಂದೆ ಹೋಗೋಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಎಲ್ರಿಗೂ ನಮಸ್ಕಾರ. ಏನಾದ್ರು ತಪ್ಪು ಮಾತಾಡಿದ್ರೆ ಕ್ಷಮಿಸಿ.
ನಾನು ರಾಜ್ ಬಹದ್ದೂರ್ ಸರ್ಗೆ ಮತ್ತು ರಾಹುಲ್ ಅಣ್ಣಗೆ thanks ಹೇಳ್ತೀನಿ, ಯಾಕಂದರೆ ಈ ಸಿನಿಮಾದಲ್ಲಿ ನನಗೂ ಒಂದು ಪಾತ್ರ ಕೊಟ್ಟಿದ್ದಕ್ಕೆ. ಸಾಂಗ್ ಮತ್ತು ಟ್ರೇಲರ್ ನೋಡಿ ತುಂಬಾ ಖುಷಿ ಆಯಿತು. ನೀವೆಲ್ಲರೂ ಬಂದಿದ್ದಕ್ಕೂ ಕೂಡ ತುಂಬಾ ಖುಷಿ ಆಯಿತು. ನಿಮ್ಮ ಸಪೋರ್ಟ್ ನೋಡಿ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ಸಿನಿಮಾ ಬಿಡುಗಡೆ ಆದಾಗ ನೀವೆಲ್ಲರೂ ಕೂಡ ಥಿಯೇಟರಿಗೆ ಬಂದು ನಮ್ಮ ಸಿನಿಮಾನ ನೋಡಿ ಇಡೀ ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you. ನನ್ನ ಪಾತ್ರದ ಹೆಸರು ಮಂಗ್ಲಿ ಅಂತ. ಇದರಲ್ಲಿ ನಾನು ಅವ್ರ ಜೋಡಿಯಾಗಿರ್ತೀನಿ, ತಮಣ್ಣ ಸರ್ ಜೋಡಿಯಾಗಿ. ಪಾತ್ರ ನನಗೆ ತುಂಬ ಇಷ್ಟ ಆಗಿದೆ. ಮತ್ತು ಡೀಟೇಲಿಂಗ್ ಆಗಿ ಯಾವ ರೀತಿ ನಾನು ಆ್ಯಕ್ಟ್ ಮಾಡಬೇಕಂತ ರಾಜ್ ಬಹದ್ದೂರ್ ಸರ್ ಹೇಳ್ಕೊಡ್ತಾ ಇದ್ರು ಸೆಟ್ಟಲ್ಲಿ ಕೂಡ.
ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ? Thank you. First of all, ನಮ್ಮ ದೇವರಿಗೆ, ನನ್ನ family and press people, director sir and Tamanna sir, ನನ್ನ ಅವರ ಅಸುರರು ಟೀಮ್ ಎಲ್ಲರಿಗೆ thank you. ಅಸುರರು cinema ಚೆನ್ನಾಗಿ ಬಂದಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಚೆನ್ನಾಗಿ ಬಂದಿದೆ, ಸಾಂಗ್ಸ್ ಎಲ್ಲ ಸೂಪರ್ ಆಗಿದೆ. ನೆಕ್ಸ್ಟ್ ನನ್ನ ಸಿಂಗರ್ಸ್ ಇದ್ದಾರೆ, ನಮ್ಮ ಟೀಮ್ ಸಿಂಗರ್ಸ್ ವಿಶಾಖ್ ಆ್ಯಂಡ್ ಮೇಘ್ನಾ ಮತ್ತು ಅಭಿಷೇಕ್. ಆ, ಈ ಸಿನಿಮಾಲಿ ಮೂರು ಸಾಂಗ್ ಇದೆ. ಮೂರು ಸಾಂಗ್ ಒಂದೊಂದು ಒಂದೊಂದು ಪ್ಯಾಟರ್ನ್ ಇದೆ. ಒಂದು ಮೆಲೋಡಿ, ಒಂದು ಐಟಮ್ ಸಾಂಗ್ ಅಂಡ್ ಇನ್ನೊಂದು ಪೊಲೀಸ್ ಪ್ಯಾಟರ್ನ್ ಚೇಸಿಂಗ್ ಸಾಂಗ್ ಇದೆ. ಲಿರಿಕ್ಸ್ ರಾಜ್ಭವನ್ ಸರ್ ಚೆನ್ನಾಗಿ ಬರೆದಿದ್ದಾರೆ. ನನಗೆ ತುಂಬ ಇಷ್ಟ ಆಗಿದೆ ಅವ್ರ ಲಿರಿಕ್ಸ್. ಸೂಪರ್ ಆಗಿ ಬಂದಿದೆ, ನೀವು ನೋಡಬೇಕು, ನಿಮಗೆ ನೋಡಿ ಸಪೋರ್ಟ್ ಮಾಡಿ. Thank you. And ನನಗೆ ತುಂಬ thanks. First of all, Vibha Cinemas full support ಮಾಡಿದ್ದಾರೆ ನನಗೆ. ಅಭಿನವ್ ಸರ್, ತುಂಬ thank you sir. And next ಎಲ್ಲರಿಗೂ thank you, press people thank you, ಎಲ್ಲರಿಗೂ thanks, artist ಎಲ್ಲರಿಗೂ thank you, thanks to Asuraru team and ಎಲ್ಲರಿಗೂ thanks.
ಎಲ್ರಿಗೂ ನಮಸ್ಕಾರ. ಆ, ಮಾಧ್ಯಮ ಮಿತ್ರರಿಗೆ ಮತ್ತು ಫ್ರೆಂಡ್ಸ್ಗೆ, ಇಲ್ಲಿರೋ ಗಣ್ಯ ವ್ಯಕ್ತಿಗಳಿಗೆ ಎಲ್ಲರಿಗೂ ದೊಡ್ಡ ದೊಡ್ಡ ನಮಸ್ಕಾರ. ಮತ್ತು ಈ ಮೂವಿಯಲ್ಲಿ ಸಾಂಗ್ಗೆ ಅವಕಾಶ ಮಾಡಿಕೊಟ್ಟ Raj Bahadur sir and Tammannaji, Rahul, thank you so much. Song ಕೇಳಿದಾಗ ನಾವು ಒಂದ್ಸಲಿ ಪ್ರಾಕ್ಟೀಸ್ ಮಾಡಿದ್ದೆಲ್ಲ ನೆನಪಾಯಿತು. ಶೂಟಲ್ಲೆಲ್ಲ ನಮ್ಗೆ ಅಷ್ಟೇನು ಮ್, ಮಜಾ ಇರಲಿಲ್ಲ. ಸಾಂಗ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ ತುಂಬ ಫನ್ ಇತ್ತು. ಮತ್ತು ಹುಡುಗರು ಅಷ್ಟೇ, ಎಲ್ಲರೂ ವರ್ಕ್ ಮುಗಿಸಿ ಬಂದು ಆಮೇಲೆ ಸಾಂಗ್ ಪ್ರಾಕ್ಟೀಸ್ ಮಾಡ್ತಿದ್ರು. ತಮ್ಮಣ್ಣಾಜಿ ಅಂತೂ ಪ್ರತಿ ಒಂದು ನೋಡ್ಕೊತಿದ್ರು ಅವರೇನೆ. ನಿದ್ರೆ ಇಲ್ಲ ಅಂದ್ರೂ, ನಿದ್ದೆ ಕೆಟ್ಟಾದ್ರೂ ಪರವಾಗಿಲ್ಲ, ಸಾಂಗ್ ಫುಲ್ ರೆಡಿ ಆಗ್ಬಿಡ್ಬೇಕು, ಬೇಗ ಬೇಗ ಶೂಟಿಂಗ್ ಮುಗಿಬೇಕು. ಕಾಂಪ್ರಮೈಸೇ ಇಲ್ಲ ಸಾಂಗ್ ಶೂಟಲ್ಲಿ. ಆದ್ರೂ ಸಾಂಗ್ ಶೂಟ್ ಮಾಡಬೇಕಾದ್ರೆ ಒನ್ ಡೇ ಎಕ್ಸ್ಟ್ರಾ ತಗೊಂಡು ಕ್ಲೀನಾಗಿ ಪ್ರಾಕ್ಟೀಸ್ ಮಾಡಿಸಿ. ಶೂಟಲ್ಲೂ ಅಷ್ಟೇ, ಅವರು ತ್ರೀ ಡೇಸ್ ಅಂತ ಇಟ್ಕೊಂಡ್ರು, ಸಾಂಗ್ ಶೂಟ್ ಮಾಡಬೇಕಾದ್ರೆ ಅದು ಫೋರ್ ಡೇಸ್ ಆಗೋಯ್ತು. ಈ ಮೂವಿಲಿ ಮಾಡಿ ಈ ಮೂವಿಯಲ್ಲಿ ಸಾಂಗ್ ಮಾಡಲಿಕ್ಕೆ ಚಾನ್ಸ್ ಕೊಟ್ಟಿದ್ದೆ. Thank you so much and all the best Asuraru team.
ಆ, ಒಂದೊಮ್ಮೆ ಹೇಳ್ತಾ ಇದ್ರು, ಸುರೇಶ್ ಸರ್ ಬರ್ತಾರೆ ಅಂತ ಹೇಳಿದ್ರೆ, ಅಂದ್ರೆ ಎನ್ ಎಂ ಸುರೇಶ್ ಅವರು ಚೇಂಬರೇ ಬಂದಂಗೆ, ಚೇಂಬರ್ ಬರ್ತದೆ ಅಂದ್ರೆ ಸಿನಿಮಾ ಗೆಲ್ಲುತ್ತೆ ಅಂತ. ಸರ್, ನೀವು ಬಂದಿದ್ದೀರಂದ್ರೆ ಈ ಸಿನಿಮಾ ಗೆಲ್ಲುತ್ತೆ ಅಂತ. ಸೊ ಅಸುರರು ಟೀಮ್ಗೆ ಕಂಗ್ರಾಚುಲೇಷನ್. ಜೊತೆಗೆ ಎಲ್ಲದರಲ್ಲಿ ನಮ್ಮ ಯು ಕೆ ಉತ್ತರ ಕರ್ನಾಟಕದಲ್ಲಿ ಕನ್ನಡ ಏನು ಎತ್ತಿ ಹಿಡಿಬೇಕು ಅಂತ ಓಡಾಡ್ತಾ ಇರೋ ಕನ್ನಡ ಸೇನೆ ನಮ್ಮ ಬಸವರಾಜನ, ನಿಮಗೂ ನಮಸ್ಕಾರ. ಮತ್ತೆ ಆ, ನಾಳೆ ರಿಲೀಸ್ ಆಗಿ ಹೊರಟಿರೋ ಹೊರಟಿರೋ ತಾಂಡವೇಶ್ವರ, ಆ, ತಾರಕೇಶ್ವರ, ನೋಡಿ ತಾರಕೇಶ್ವರ ಹೆಸರಲ್ಲೇ ತಾರಕೇಶ್ವರ, ಅಷ್ಟು ಹೈಟ್ ಆಗಿ ತುಂಬಾ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ ಸರ್. ನೀವು ಬಂದಿದ್ದಕ್ಕೆ ತುಂಬಾ ಖುಷಿ ಆಯ್ತು. ಆಡಿಯೋ ನೋಡಿದ್ರಿ, ಕೇಳಿದ್ರಿ, ಎಷ್ಟು ಆ, ಅದ್ಭುತವಾಗಿದೆ ಅಂತ ಅವಾಗಲೇ ಮಾತಾಡ್ತಾ ಇದ್ವಿ. ಹಾಡು ತುಂಬಾ ಮ್ಯೂಸಿಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಕೌಶಿಕ್ ತುಂಬಾ ಚೆನ್ನಾಗಿ ಮಾಡಿದ್ರಿ ಮ್ಯೂಸಿಕ್. ಹಾ, ಸುಭಾಷ್, ಓಕೆ.
ನೀವು ನಮ್ಮ ಇಪ್ಪತ್ತೈದು ಸಿನಿಮಾಗಳು ಮಾಡಿರೋ ಡೈರೆಕ್ಟರ್ ಇಲ್ಲಿ ಕೂತ್ಕೊಂಡಿದ್ದಾರೆ ಸ್ಟೇಜ್ ಮೇಲೆ. ಸರ್ ನಮಸ್ಕಾರ. ಆ, ಮೊದಲನೇದಾಗಿ ನಮ್ಮ ರಾಜ್ ಬಹದ್ದೂರ್ ಸರ್ ಮತ್ತೆ ಆ, ತಮನ್ನ ಬಂದು ಹೇಳ್ತಾ ಇದ್ರು ಆ, ರಾಜು ಜೊತೆ, ಸಿನಿಮಾ ಸರ್ ಹಾಡು ನೀವು ಹಾಕಿ ನೋಡಿ, ಉತ್ತರ ಕನ್ನಡದಲ್ಲಿ ಕಿತ್ಕೊಂಡು ಹೋಗುತ್ತೆ. ಜೊತೆ ನಮ್ಮ ಪ್ರಮೋಷನ್ ಹೆಂಗ್ ಮಾಡ್ತೀವಿ ಅಂತ ಹೇಳಿದ್ರೆ ಮನೆ ಮನೆ ತಲುಪುತ್ತೆ ಸರ್ ಅಂತ ಹೇಳಿದ್ರು. ನಾನು ಯೋಚನೆ ಮಾಡಿದೆ, ನಿಜಾನ ಹೌದಾ ಅಂತ. ಯಾಕಂದ್ರೆ ಈಗ ಆಲ್ರೆಡಿ ನಮ್ಮ ಸಿರಿ ಮ್ಯೂಸಿಕ್ ನಲ್ಲಿ ಒಂದು ಹಾಡು ತುಂಬಾ ಅದ್ಭುತವಾಗಿ ಹೋಗ್ತಾ ಇದೆ. More than nineteen plus million ಹೋಗಿದೆ, ಅಂದ್ರೆ ಒಂದೂವರೆ ಕೋಟಿ ಜನ. ಆ, ಅದೇ ಜಾನರ್ಲ್ಲೇ ಇದೆ, ಲೈಕ್ ಏನೋ ಮತ್ತಲ್ಲಿ ಕುಣಿಯೋಣ ಬಾರೋ ಮಗ ಅಂತ ಹೇಳಿ ಆ ಸಾಂಗು ಸೇಮ್ ಆಪ್ಟ್ ಅಲ್ಲೇ ಈ ಸಾಂಗು ಬಂದಿದೆ. ಜೊತೆಗೆ ಇದರಲ್ಲಿ ಎಲ್ಲ ನಮ್ಮ ಕನ್ನಡ ಚಿತ್ರರಂಗದ ಹೀರೋಗಳು, ಅವ್ರ ಹೆಸರುಗಳು, ಅದಕ್ಕೆ ಬೇಕಾದಂತ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಬರೆದಿದ್ದಾರೆ. ಸೊ ಎನಿಯೋ ಅವಾಗಲೇ ನಮ್ಮ ದಿವ್ಯಾ ಆಲೂರ್ ಮೇಡಮ್ ಹೇಳ್ತಾ ಇದ್ರು, ಏನ್ ಸರ್ ಒಂದ್ ಸಣ್ಣ ಚೇಂಜ್ ಮಾಡ್ಬೋದಾ ಕೇಳಿ ನೋಡಿ ಅಂತ. ಸೊ ನೋಡೋಣ, ಅವ್ರಿಗೆ ವಿಷಯ ಮುಟ್ಟಿದೆ. ಹಾಗೆ ಈ ಸಿನಿಮಾ ಹಾಡು ಸಿರಿ ಮ್ಯೂಸಿಕ್ ನಲ್ಲಿ ಇದೆ, ದಯಮಾಡಿ ನೋಡಿ. ಏನಾದ್ರೂ ಇದ್ರೂ ಕಮೆಂಟ್ ಮಾಡಿ, ಯಾಕಂದ್ರೆ ಒಂದು ಕಮೆಂಟ್ ಇಂದ ಅದನ್ನ ನಮ್ಮ ಡೈರೆಕ್ಟರ್ ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಬೇರೆಯವರೆಲ್ಲರೂ ನೋಡ್ತಾ ಇರ್ತಾರೆ. ಏನೇ ಚೇಂಜಸ್ ಇದ್ರು ಅಲ್ಲಿ ಚೇಂಜಸ್ ಮಾಡ್ಕೊಬಹುದು. ಸೊ ಕಮೆಂಟ್ ಮಾಡಿ, ಯೂಟ್ಯೂಬ್ ನಲ್ಲಿ ಹೋಗಿ ನೋಡಿ. ಎಲ್ರಿಗೂ ಒಳ್ಳೇದಾಗ್ಲಿ, ಸಿನಿಮಾ ಗೆಲ್ಲಿ, ಸಿನಿಮಾ ತಂಡ ಒಳ್ಳೇದಾಗ್ಲಿ. ಧನ್ಯವಾದಗಳು, thank you.
Thank you sir.
ಮೊದಲನೇದಾಗಿ ದಿವ್ಯ ಆಲೂರು ಇರೋ ಕಡೆ ಇಡೀ ಕಾರ್ಯಕ್ರಮವು ದಿವ್ಯವಾಗಿರುತ್ತೆ, ಬಹಳ ಅದ್ಭುತವಾಗಿರುತ್ತೆ ಅನ್ನೋದಕ್ಕೆ ನೀವು ಮಾತುಗಳೇ ಸಾಕ್ಷಿ. ಇವತ್ತು ಹೊಸ ಹುಡುಗರು ಅನ್ನೋದಕ್ಕಿಂತ ಇಷ್ಟಪಟ್ಟಿರೋ ಹುಡುಗರು ಎಲ್ಲರೂ ಸೇರ್ಕೊಂಡು ಒಂದು ಸಿನಿಮಾ ಮಾಡಿದ್ರ. ರಾಜ್ ಬಹದ್ದೂರ್ ಅವರು ಹುಲಿ ಬೇಟೆ ಅನ್ನೋ ಒಂದು ಸಿನಿಮಾ ಮಾಡಿದ್ರು. ಅದರಲ್ಲಿ ಹುಲಿ ಹಾಡಿಗೆ ಹೋಳಿ ಹಬ್ಬದ ದಿನ ಅದನ್ನ ರಿಲೀಸ್ ಮಾಡಿದ್ವಿ ಅನ್ಸುತ್ತೆ ನಾವು, ಆವಾಗ ಪರಿಚಯ ಆಗಿದ್ದು. ಜೊತೆಗೆ ರಾಹುಲ್ ಆ, ತುಂಬಾ ಅದ್ಭುತವಾಗಿ ತಮ್ಮ ಎಕ್ಸ್ಪ್ರೆಷನ್ ತುಂಬಾ ಚೆನ್ನಾಗಿದೆ. ಕಣ್ಣು ಆ, ಅಷ್ಟು ಸುಲಭ ಅಲ್ಲ ಆ ತರ ಮಾಡೋದು, ಬಟ್ ನೀವು ಚೆನ್ನಾಗಿ ಮಾಡಿದೀರಾ, ಶುಭವಾಗಲಿ. ಈಗಾಗಲೇ ನಮ್ಮೆಲ್ಲ ಚಿತ್ರರಂಗದ ಹಿರಿಯಣ್ಣ ಎನ್ ಎನ್ ಸುರೇಶ್ ಅವರು ಈಗ ಚಿಕ್ಕಣ್ಣವ್ರು ಹೇಳಿದಾಗೆ, ಈಗಿನ ಕಾಲದಲ್ಲಿ ಸಿನಿಮಾ ಆಡಿಯೋ ರಿಲೀಸ್ಗಾಗ್ಲಿ ಅಥವಾ ಬೇರೆ ಸಿನಿಮಾ ಪ್ರಮೋಷನ್ಸ್ಗಾಗ್ಲಿ ಯಾರೋ ಕರೆದಾಗ ಸಾಮಾನ್ಯವಾಗಿ ಬರಲ್ಲ. ನಾನು ಬ್ಯುಸಿ ಇದ್ದೀನಿ, ಬರಕ್ಕಾಗಲ್ಲ. ದೊಡ್ಡವರೆಲ್ಲ ಮಾತ್ರ ಬರ್ತಾರೆ, ಚಿಕ್ಕ ಚಿಕ್ಕ ಸಿನಿಮಾಗಳು ಬರಲ್ಲ. ಆದ್ರೆ ನಮ್ಮ ಸುರೇಶ್ ಅಣ್ಣ ಅವರು ಇಡೀ ಚಿತ್ರರಂಗದಲ್ಲಿ ಹೊಸ ಹೊಸ ಕಲಾವಿದರಿಗೆ ಅವಕಾಶವನ್ನು ಕೊಟ್ಟು ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿ ಅಷ್ಟೇ ಕೋಟಿನ ಕಳ್ಕೊಂಡ್ರು ಕೂಡ ಇವತ್ತು ಇಡೀ ಚಿತ್ರರಂಗದಲ್ಲಿ ಬೇರೂರಿ ಇಡೀ ಒಂದು ವಾಣಿಜ್ಯ ಮಂಡಳಿಯನ್ನು ಮುನ್ನಡೆಸ್ಕೊಂಡು ಬರ್ತಾರೆ, ಯಶಸ್ವಿಯಾಗಿ ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಇಡೀ ಕಲಾವಿದರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳು. ಜೊತೆಗೆ ತಮ್ಮನ್ನ ಅವರು, ನಾನು ಬರುವಾಗ ಅನ್ಕೊಂಡೆ ಕೈ ಮುರ್ಕೊಂಡಿದ್ದೀರ ಅಂತ, ಜಾಸ್ತಿ ಸೊಂಟ ಮುಟ್ಟಕ್ಕೆ ಹೋಗ್ಬೇಡಿ, ಹುಷಾರು.
ಹಾಗೆ ನಮ್ಮ ಚಿಕ್ಕಣ್ಣ ಅವರು ಹೊಸ ನಿರ್ಮಾಪಕರ ಆಪತ್ ಬಾಂಧವ. ಇಡೀ ಚಿತ್ರರಂಗ ಇವತ್ತು ಯಾರು ಕೂಡ ಆಡಿಯೋನ ಅಷ್ಟು ಈಸಿಯಾಗಿ ಇದು ಮಾಡಲ್ಲ. ಆದ್ರೆ ಅಪ್ರೋಚ್ ಮಾಡಿದ್ರೆ ಚಿಕ್ಕಣ್ಣ ಅವರು ಅವರ ನಿರ್ಮಾಪಕರ ಕಷ್ಟ ಸುಖ ಅವ್ರಿಗೆ ಗೊತ್ತಿದೆ. ಬಹಳ ಸಂತೋಷವಾಗಿ ಚಿತ್ರಕ್ಕೆ ಪ್ರಮೋಷನ್ ಕೊಡ್ತಾರೆ, ಜೊತೆಗೆ ಆಡಿಯೋನ ರಿಲೀಸ್ ಮಾಡೋದಕ್ಕೆ ಸಹಕಾರ ಕೊಡ್ತಾರೆ. ಅವರ ಒಂದು ಗುಣ ಈ ರೀತಿ ಮುಂದುವರಿಲಿ, ಹೊಸ ಕಲಾವಿದರಿಗೆ ಹೊಸ ತಂಡಕ್ಕೆ ಅವರು ಆಶಯದಾಯಕವಾಗಿರ್ಲಿ ಅಂತ ಹಾರೈಸ್ತೇನೆ. ಜೊತೆಗೆ ಇವತ್ತು ಸುರೇಶ್ ಒಂದು ಮಾತನ್ನ ಹೇಳಿದ್ರು, ಇಡೀ ಸಿನಿಮಾ ರಂಗ ನಿಂತಿರೋದೇ ಹೊಸ ನಿರ್ಮಾಪಕರಿಂದ, ಹೊಸ ತಂಡದಿಂದ. ಅದಕ್ಕೆ ನನ್ನ ಸಹಮತ ಇದೆ ಸರ್. ಯಾಕಂದ್ರೆ ಇವತ್ತು ಪ್ಯಾನ್ ಇಂಡಿಯಾ ಅನ್ನೋ ಸಿನಿಮಾ ಮಾಡಿ ಮೂರು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾರೆ, ನೂರಾರು ಕೋಟಿ ಹೀರೋ ಸಂಪಾದನೆ ಮಾಡ್ತಾರೆ, ಪ್ರೊಡ್ಯೂಸರ್ ಸಂಪಾದನೆ ಮಾಡ್ತಾರೆ. ಆದ್ರೆ ಚಿತ್ರರಂಗವನ್ನ ಅಡಿಪಾಯ ಹಾಕಿದಂತ ನಮ್ಮ ಕಾರ್ಮಿಕರಾಗ್ಲಿ, ಪೋಷಕ ಕಲಾವಿದರಾಗ್ಲಿ ಅಥವಾ ಚಿಕ್ಕ ಪುಟ್ಟ ತಂತ್ರಜ್ಞರಾಗ್ಲಿ ಬದುಕೋದು ಬಹಳ ಕಷ್ಟ ಆಗಿದೆ. ಯಾಕಂದ್ರೆ ಪ್ಯಾನ್ ಇಂಡಿಯಾ ಅಂತ ಸಿನಿಮಾ ಮಾಡಿದಾಗ ಹೀರೋ ಕರ್ನಾಟಕದವರಾದ್ರೆ ಹೀರೋಯಿನ್ ತಮಿಳುನಾಡವರಾಗ್ತಾರೆ, ಅಪ್ಪ ಅಮ್ಮ ಆಂಧ್ರ ಪ್ರದೇಶದವರು, ಪೋಷಕ ಕಲಾವಿದರು ಮಲಯಾಳಂ ಅವರು. ಇದಕ್ಕೆ ನಮ್ಮ ಕನ್ನಡ ಪರ ಹೋರಾಟಗಾರರು ದಯವಿಟ್ಟು ಅದ್ರ ಬಗ್ಗೆ ಗಮನ ಹರಿಸಬೇಕು. ಮತ್ತೆ ವಾಣಿಜ್ಯ ಮಂಡಳಿ ಕೂಡ ನಮ್ಮ ಪೋಷಕ ಕಲಾವಿದರಿಗೆ ಏನಾದರೂ ಸಹಾಯ ರೀತಿಯಲ್ಲಿ ತಾವು ಮನಸ್ಸು ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಈ ರೀತಿಯ ಮೂರು ವರ್ಷಕ್ಕೆ ನಾಲ್ಕು ವರ್ಷ ಸಿನಿಮಾ ಬಂದ್ರೆ ಸಿನಿಮಾ ರಂಗವನ್ನು ನಂಬ್ಕೊಳ್ತಕ್ಕಂಥ ಕಾರ್ಮಿಕರ ಪಾಡೇನು, ಮತ್ತೆ ಅದರ ಪೋಷಕ ಕಲಾವಿದರ ಪಾಡೇನು, ಅದೆಲ್ಲ ಸ್ವಲ್ಪ ದಯವಿಟ್ಟು ಗಮನ ಹರಿಸ್ಬೇಕು ತಾವು. ತುಂಬಾ ನಾವೇನೋ ಪೋಷಕ ಕಲಾವಿದರಾಗಿ ಸ್ವಲ್ಪ ಏನೋ ಒಂದು ಇದರಲ್ಲಿದ್ದೀವಿ, ಬೇರೆ ಕಲಾವಿದರು ನೋಡಿದಾಗ ಬಹಳ ಅಯ್ಯೋ ಪಾಪ ಅನ್ಸುತ್ತೆ ಅವರ ಪರಿಸ್ಥಿತಿ ನೋಡಿದ್ರೆ. ಯಾಕಂದ್ರೆ ಅವರು ಬೇರೆ ಚಿತ್ರರಂಗಕ್ಕೆ ಹೋಗಕ್ಕಾಗಲ್ಲ, ಈ ಚಿತ್ರರಂಗವನ್ನು ಬಿಡಕ್ಕಾಗಲ್ಲ. ಅಂತ ಒಂದು ಸಂದಿಗ್ಧ ಪರಿಸ್ಥಿತಿನಲ್ಲಿ ಕಾಟೇರ ಅನ್ನೋ ಒಂದು ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾ ಆದ್ರೂ ಕೂಡ ನಮ್ಮ ಸ್ಥಳೀಯ ಕಲಾವಿದರನ್ನ ಬಳಸಿಕೊಂಡು ಗೆದ್ದಿರ್ತಕ್ಕಂಥ ಸಿನಿಮಾ ನಮ್ಮ ಕಾಟೇರ. ಅದನ್ನ ನೋಡೋದು ನಿರ್ಮಾಪಕರು, ಹೀರೋಗಳು ಅದನ್ನ ಕಲಿಬೇಕು. ಅಂತ ಒಂದು ಸಿನಿಮಾ ಕೊಟ್ಟಂತ ನಮ್ಮ ರಾಕ್ಲೈನ್ ವೆಂಕಟೇಶ್ ಇರ್ಬೋದು, ಮತ್ತೆ ದೀಪಾ ದರ್ಶನ್ ಇರ್ಬೋದು, ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು ನಾವು. ಇವತ್ತು ರಾಜ್ ಬಹದ್ದೂರ್ ಅವರು ತಮ್ಮ ಸ್ವಂತ ಕಂಪನಿಯನ್ನು ಮಾಡಿಕೊಂಡು ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಯು ಕೆ ಯುನೈಟೆಡ್ ಕಿಂಗ್ಡಮ್ ಅಲ್ಲ, ನಮ್ಮ ಇಂಡಿಯಾದ ಉತ್ತರ ಕರ್ನಾಟಕದ ಮಂದಿ ಇವತ್ತು ಆ ಸಿನಿಮಾವನ್ನ ಗೆಲ್ಲಿಸ್ತೀರಾ ಅನ್ನೋ ಒಂದು ಭರವಸೆಯೊಂದಿಗೆ ನಿಮ್ಮ ಅಸುರರು ಇವತ್ತು ಸಮಾಜದಲ್ಲಿ ರಾಮನ ವೇಷಧಾರಿಗಳ ರಾವಣರ ಕಾಟ ಜಾಸ್ತಿ ಆಗಿದೆ. ಅಸುರರು ಯಾವತ್ತು ಸಮಾಜಕ್ಕೆ ಕಂಟಕರಾಗಿ ಅವರು ವರ್ತಿಸೇ ಇಲ್ಲ. ಅಸುರರು ಯಾವತ್ತಿದ್ರು dare and devil, straight forward. ಆದ್ರೆ ರಾಮನ ವೇಷಧಾರಿಗಳಿಂದ ಆಗಿರ್ತಕ್ಕಂಥ ತೊಂದರೆಗಳು ರಾಕ್ಷಸರಿಂದ ಆಗಿಲ್ಲ ಯಾವತ್ತು. ಸೊ ಅದನ್ನ ಮನಗಂಡು ಅಸುರರಿಗೆ ಶುಭವಾಗಲಿ ನಿಮ್ಮ ತಂಡಕ್ಕೆ, ಮತ್ತೆ ವಿಶೇಷವಾಗಿ ನಮ್ಮ ರಾಹುಲ್ ನಾಯಕ ನಟ ಮತ್ತೆ ತಮನ್ನ ಅವರು ಕೂಡ ನಿಮ್ಮ ಎಲ್ಲರಿಗೂ ಶುಭ, ತಿಪ್ಪಣ್ಣ ಎಲ್ಲರಿಗೂ ಶುಭವಾಗಲಿ. ವಿಶೇಷವಾಗಿ ಹಣ ಹಾಕದಂತ ನಿರ್ಮಾಪಕರಿಗೆ ಹಣ ವಾಪಸ್ ಬರಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದ.
ಅಸುರರು ತುಂಬ ಅದ್ಭುತವಾಗಿ ಟೀಸರ್ ಬಂದಿದೆ. ಎಲ್ಲ ಹಾಡುಗಳು ಚೆನ್ನಾಗಿ ಮಾಡಿದ್ರು. ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ಮೊದಲನಾಗಿ ಅಭಿನಂದನೆ ಮ್ಯೂಸಿಕ್ ಡೈರೆಕ್ಟರ್ಗೆ, ಯಾಕಂದ್ರೆ ನಾನು ಕನ್ನಡ ಮಾತಾಡಿದ್ರೆ ಖುಷಿ ಆಯ್ತು ನನಗೆ. ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಂತ ನಮ್ಮ ಸೋದರ ಅಣ್ಣ ಅಂತ ಎನ್ ಎಂ ಸುರೇಶ್ ಅವರೇ, ನಮ್ಮ ಸಂಘಟನೆಯ ರಾಜ್ಯ ಗೌರವಾಧ್ಯಕ್ಷ ಅಂತ ಗಣೇಶ್ ಕೇಸರ್ ಅವರೇ, ಈ ಸಿನಿಮಾ ನಿರ್ಮಾಪಕರಂತ ರಾಜ್ ಬಹದ್ದೂರ್ ಅವರೇ, ರಾಹುಲ್ ಅವರೇ, ನಮ್ಮ ಇನ್ನೊಬ್ಬರು ಸೋದರ ಅಂತ ಶ್ರೀ ಮ್ಯೂಸಿಕ್ನ ಚಿಕ್ಕಣ್ಣ ಸುರೇಶ್ ಚಿಕ್ಕಣ್ಣ ಅವರೇ, ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ನನ್ನ ಕನ್ನಡದ ಮನಸ್ಸುಗಳಲ್ಲಿ ಶರಣ ಶರಣಾರ್ಥಿಗಳು, ಎಲ್ಲ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರಗಳು. ತುಂಬ ಅದ್ಭುತವಾಗಿ ಸಿನಿಮಾ ಮಾಡಿದ ನನ್ನ ಕಚೇರಿಗೆ ಬಂದಾಗ ನಮ್ಮ ಟೀಮ್, ನನ್ನ ಅಣ್ಣನ ಮಗನ ತಮ್ಮನ ಮಗನ ಕೂಡ ರಾಹುಲ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲ ಸೇರಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮೂರಿನವರೆಲ್ಲ ನಮ್ಮ ಭಾಗದವರೇ, ರಾಯಚೂರು ಜಿಲ್ಲೆ, ನಾನು ಯಾದಗಿರಿ ಜಿಲ್ಲೆಯಿಂದ ಬಂದು ಮೂವತ್ತೈದು ವರ್ಷ ಬೆಂಗಳೂರಿಗೆ. ನಾನು ಸಿನಿಮಾ ಹುಚ್ಚು ರಾಜ್ಕುಮಾರ್ ಅಭಿಮಾನಿಯಾಗಿ ನಾನು ಹೈದರಾಬಾದ್ಗೆಲ್ಲ ಸ್ಟಾರ್ ಕಟ್ಕೊಡ್ತಿದ್ದೆ ನಾನು ಭಾಗ್ಯದ ಸಿನಿಮಾ ಸಿನಿಮಾಕ್ಕೆ ಅಭಿಮಾನಿಯಾಗಿ ನಾನು ಹೋರಾಟ ಮಾಡ್ಕೊಂಡು ಇವತ್ತ ಒಂದು ಹೆಸರು ಮಾಡಿದ್ದೀನಿ ಲಕ್ಷ್ಮಣಕ್ಕೆ. ಮತ್ತು ನಮ್ಮ ಕನ್ನಡ ಸೇನೆ ಕಟ್ಟಿ ಎರಡು ವರ್ಷ ಆಯಿತು. ನಮ್ಮ ಸುರೇಶ್ ಸರ್ ಹೇಳ್ತಿದ್ರು ಸಿನಿಮಾ ಥಿಯೇಟರ್ಗಳು ಸಿಗ್ತಂತ. ಹೌದು, ಏನು ಎರಡು ಸಾವಿರ ಐದು ಆರರಲ್ಲಿ ಒಂದು ಓ ಗುಲಾಬಿ ಅಂತ ಒಂದು ಸಿನಿಮಾ ಬಂದಿತ್ತು. ಮಲ್ಟಿಪ್ಲೆಕ್ಸ್ ಥಿಯೇಟರ್ ಥಿಯೇಟರ್ ಕೊಟ್ಟಿರಲಿಲ್ಲ ಕೋರಮಂಗಲದಲ್ಲಿ, ಮಡಿವಾಳ ಹತ್ರ. ನಾನು ಹೋಗಿ ಗಲಾಟೆ ಮಾಡಿ ಹೋರಾಟ ಮಾಡಿ ಆ ಸಿನಿಮಾ ಕೊಡಿಸಿದೆ ಆ ಥಿಯೇಟರಲ್ಲಿ, ಮಲ್ಟಿಪ್ಲೆಕ್ಸ್ ಅಲ್ಲಿ. ಆಮೇಲೆ ರಾಕಿ ಎಸ್ ಪಿಕ್ಚರ್ಗೆ ಥಿಯೇಟರ್ ಸಿಕ್ಕಿಲ್ಲ ರಾಕಿ ಸಿನಿಮಾಗೆ, ನಾನು ಹೋರಾಟ ಮಾಡಿ ಥಿಯೇಟರ್ ಕೊಡಿಸಿದ್ದೀನಿ. ಮತ್ತೆ ಈ ಪರಭಾಷಿಕರ ಸಿನಿಮಾಗಳು ಹೋರಾಟ ಮಾಡಿದೆ ನಾನು. ಏಳು ವಾರ ನಂತರ ಬರ್ಬೇಕು ಕರ್ನಾಟಕ ಅಂತೇಳಿ ಧೂಮ್ ಪಿಕ್ಚರ್ ಎಲ್ಲ ಹೋಗಿ ಮಲ್ಟಿಪ್ಲೆಕ್ಸ್ ಥಿಯೇಟರ್ ಸ್ಕ್ರೀನ್ ಕುಯ್ದಿದ್ದೆ, ಕಾವೇರಿ ಥಿಯೇಟರ್ ಹೋಗಿ ಸ್ಕ್ರೀನ್ ಕುಯ್ದಿದ್ದೆ. ಇಪ್ಪತ್ತೆಂಟು ವರ್ಷ ಜೈಲಲ್ಲಿದ್ದೆ ನಾನು ಹೋರಾಟದಲ್ಲಿ. ಯಾಕಂದ್ರೆ ನಮ್ಮ ಕನ್ನಡ ಮೊದಲು ಆದ್ಯತೆ ಕೊಡ್ಬೇಕಂತೇಳಿ ಸಿನಿಮಾ ಜೊತೆ ನಮ್ಗೆ ಯಾವತ್ತೂ ಜೊತೆ ಇದ್ದೀನಿ. ನಮ್ಮ ಉತ್ತರ ಕನ್ನಡ, ಕಲ್ಯಾಣ ಕರ್ನಾಟಕ, ಅಖಂಡ ಕರ್ನಾಟಕ ಜನ ನಮ್ಮ ಉತ್ತರ ಕನ್ನಡ ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಕಟ್ಟಡ ಕಾರ್ಮಿಕರು ಲಕ್ಷಾಂತರ ಜನ ಇದ್ದಾರೆ. ಇವತ್ತ ಈ ಸಿನಿಮಾ ನಾವು ಗೆಲ್ಲಿಸ್ತೀವಿ. ನಮ್ಮ ಗುರು ದೊಡ್ಡಮನಿ ಕಟ್ಟಡ ಸಂಘದ ಅಧ್ಯಕ್ಷ ಬಂದಿದ್ದಾರೆ, ಬೆಂಗಳೂರು ಅಧ್ಯಕ್ಷರು, ಅವ್ರು ಹೇಳ್ತೀನಿ ನಾನು. ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಆರು ಜಿಲ್ಲೆ ಏನು ಬಳ್ಳಾರಿ, ರಾಯಚೂರು, ಗುಲ್ಬರ್ಗ, ಯಾದಗಿರಿ, ಬೀದರ್ ಆ ಭಾಗದಲ್ಲಿ ಆ ಕಡೆ ಹೋದಾಗ ನಮ್ಗೆ ಹೇಳಿ ನಮ್ಮ ಕಾರ್ಯಕರ್ತರು ಜಿಲ್ಲಾಧ್ಯಕ್ಷ ಭೇಟಿಯಾಗಿ ಎಲ್ಲ ಟಿಕೆಟ್ಗಳು ಒಂದು ಸಿನಿಮಾ ಒಂದು ದಿವಸ ಟಿಕೆಟ್ ತಗೋಕೆ ಹೇಳ್ತೀನಿ. ನಿಮ್ಮ ಸಿನಿಮಾ ನಾವು ಉತ್ತರ ಕನ್ನಡ ಕರ್ನಾಟಕನ ಗೆಲ್ಲಿಸ್ತೀವಿ, ನಾವು ನಿಮ್ಮ ಜೊತೆ ನಾವು ಇರ್ತೀವಿ, ನಮ್ಮ ಕನ್ನಡ ಸೇನೆ ನಿಮ್ಮ ಜೊತೆ ಇರುತ್ತೆ. ನಿಮ್ಮ ಥಿಯೇಟರ್ ಸಿಕ್ಕಲ್ಲ ನಮ್ಗೆ ಹೇಳಿ ಹೋರಾಟ ಮಾಡಿ ಥಿಯೇಟರ್ ಕೊಡಿಸೋಂಥ ಕೆಲಸ ನಾವು ಮಾಡ್ತೀವಿ. ಇಷ್ಟು ಹೇಳಿ ಮಾತ್ರ ಅವಕಾಶ ನಾವು ಒಂದು ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ಅದ್ಭುತ. ಬಸವರಾಜ್ ಅವರ ಸಂಪೂರ್ಣ ಸಹಕಾರ ನಮ್ಮ ಸಿನಿಮಾ ಇದೆ ಅಂತ ಆ ವೇದಿಕೆಯಲ್ಲೇ ತಿಳಿಸಿದ್ದಾರೆ. ಧನ್ಯವಾದಗಳು ಬಸವರಾಜ್ ಪಡ್ಕೋಟಿ ಅವರೇ.
ನಮ್ಮ ದಿವ್ಯ ಅವರು ಅಷ್ಟೇ, ಯಾವುದೇ ಕನ್ನಡ ಧಕ್ಕೆ ಬಂದಾಗ ಅವಾಗ ಎಚ್ಚರಿಕೆ ಕೊಡ್ತಾ ಇರ್ತಾರೆ. ತುಂಬಾ ಅದ್ಭುತವಾಗಿ ನಿರ್ಮಾ ನಿರ್ಮಾಪಕರವರು ನಿರ್ಮಾ ನಿರ್ಪಕ್ಕಿ ನಮ್ಮ ಸೋದರಿ ತುಂಬಾ ಅದ್ಭುತ. ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಅವ್ರ ಭಾಷಣಗಳು ಕೇಳ್ಕೊಂಡು ಬರ್ತಾ ಇದ್ದೀನಿ. ಮತ್ತೆ ಯೂಟ್ಯೂಬ್ ಚಾನಲ್ ತುಂಬಾ ಅದ್ಭುತವಾಗಿ ಸಂದೇಶ ಕಳಿಸ್ತಾ ಇದ್ದಾರೆ, ಅವರಿಗೆ ಧನ್ಯವಾದಗಳು.
ಧನ್ಯವಾದ.
ಸಿರಿ ಆಲೂರವರು ಮಾತಿದೆಯಲ್ಲ, ಮಾಧುರ್ಯ ಅದ್ಭುತವಾದದ್ದು. ಅದು ಅಲ್ಲದೆ ಅವ್ರ ತಂದೆಯವರು ಆಲೂರು ನಾಗಪ್ಪರಲ್ಲ, ನಾನು ತುಂಬ ಚೆನ್ನಾಗಿ ಪರಿಚಯ. ನಾನು ಸಾಹಿತ್ಯ ಬರೆದಿದ್ದೆ, ತುಂಬ ಚೆನ್ನಾಗಿ ಕರೆದಿದ್ರು. ಅವರು ನಾನು ತುಂಬ ಕ್ಲೋಸ್ ಫ್ರೆಂಡ್ ಆಗಿದ್ದರು. ಈಗ ಅವ್ರಿಲ್ಲ ಇಲ್ಲಿ. ಒಂದು ಸಿರಿಯಾಡಿನ ಸುರೇಶ್ ಚಿಕ್ಕಣ್ಣ ಅಂತ ಹೇಳಿ ಹೇಳ್ತಾರಲ್ಲ, ನಾವು ಅವ್ರಿಗೆ ಹೇಳ್ತಿದ್ದೀನಿ, ಅವ್ರು ಚಿಕ್ಕಣ್ಣ ಅಂತ ಅವ್ರು ದೊಡ್ಡಣ್ಣ ಅಂತ ಕೇಳಬೇಕು ನೀವು ನಿಜವಲ್ಲ. ಯಾಕಂದ್ರೆ ಸರ್ ಎಲ್ಲರೂ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇರೋ ಮಾಡಿ ಕೇಳ್ತಾರೆ, ಸರ್ ಹೀರೋ ಯಾರು, ಹೀರೋಯಿನ್ ಯಾರು, ಅದೆಷ್ಟು ಇದೆಷ್ಟು. ಬಟ್ ಆದ್ರೆ ನಮ್ಮ ಚಿಕ್ಕಣ್ಣ ಇದ್ದಾರಲ್ಲ, ದೊಡ್ಡ ಮನಸ್ಸು ಅವ್ರದ್ದು. ಸಿನಿಮಾ ಮಾಡಿದ್ರ ಸರ್ ಚೆನ್ನಾಗಿದೆ ತಗೊಳ್ಳಿ ಸರ್ ಅಷ್ಟೇ ಅವ್ರು ಕೇಳೋದು. ಫಸ್ಟ್ ಅದೇ ಹೇಳೋದು, ಬೇರೆ ಏನು ಹೇಳಲ್ಲ. ಬೇರೆ ಆದ್ರೆ ಸರ್ ಹೀರೋ ಬೇಕು ಸರ್, ಹೀರೋಯಿನ್ ಬೇಕು ಸರ್, ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇರ್ಬೇಕು ಸರ್ ಅಂದ್ರೆ ಇವ್ರು ಸ್ಟಾರ್ ಕ್ಯಾಸ್ಟೇ ಕೇಳಲ್ಲ. ಸಿನಿಮಾ ಮಾಡಿದ್ದೀರಾ, ಚೆನ್ನಾಗಿ ಮಾಡಿದ್ದೀರಾ, ಓಕೆ ಸರ್ ಅನ್ನೋ ಲೆಕ್ಕದಲ್ಲಿದ್ದಾರೆ. ಅದಕ್ಕಾಗಿ ಅವ್ರಿಗೆ ಹೆಸರು ಚೇಂಜ್ ಮಾಡಿ ಅಂತ ಹೇಳ್ತೀನಿ, ದೊಡ್ಡ ತಿಳ್ಕೊಂಡು ಸರ್ ನೀವು. ಅವ್ರು ಇನ್ನೊಂದು ಮಾತು ಹೇಳಿದ್ರು, ನಮ್ಮ ಎನ್ ಎಂ ಸುರೇಶ್ ಸರ್ ಅವರು, ಅವ್ರು ಬಂದ್ರೆ ಚೇಂಬರೇ ಬಂದಂಗೆ ಅಂತ. ಖಂಡಿತವಾಗಿಯೂ ಬರೀ ಚೇಂಬರ್ ಅಲ್ಲ, ಇನ್ನೊಂದು ಅವ್ರ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಚೇಂಬರ್ನೇ ಚೇಂಜ್ ಮಾಡಿದಂಥ ಮಹಾ ದೊಡ್ಡ ವ್ಯಕ್ತಿ ನಮ್ಮ ಎನ್ ಎಂ ಸುರೇಶ್ ಅವರು ಸರ್. ಒಂದೇ ಅದಕ್ಕೆ ಸಂಬಂಧಪಟ್ಟ ಒಂದು ವಿಚಾರ ಹೇಳ್ತೀನಿ. ಈ ಹಿಂದೆ ಆ, ಏನು ಫಿಲಂ ಚೇಂಬರ್ ಮೆಂಬರ್ಸ್ ಆದ್ರೆ ಬರೀ ಎರಡೂವರೆ ಲಕ್ಷ ಮಾತ್ರ ಅಲ್ಲಿ ಅಮೌಂಟ್ ಇತ್ತು. ಅವ್ರ ಡೆತ್ ಫಂಡ್ ಅಂತ ಮಾಡ್ತಾ ಇದ್ರು, ಆರೋಗ್ಯ ಹೆಲ್ತ್ ಆಗಿರ್ಬೋದು ಅಥವಾ ಡೆತ್ ಫಂಡ್ ಆಗಿರ್ಬೋದು. ಆದ್ರೆ ನಮ್ಮ ಎನ್ ಎಂ ಸುರೇಶ್ ಅವರು ಅಧ್ಯಕ್ಷರಾದ ಮೇಲೆ ಅದು ನಾಲ್ಕು ಲಕ್ಷ ತಂದರು. ಗ್ರೇಟ್, ನಾಲ್ಕು ಲಕ್ಷ ತಂದರು ಸರ್, ಹುಡುಗಾಟ ಅಲ್ಲ. ಎಷ್ಟೋ ವರ್ಷಗಳಲ್ಲಿ, ಮೂವತ್ತು ವರ್ಷಗಳಲ್ಲಿ ಇಲ್ಲದೆ ಇರೋದನ್ನು ಬರೀ ಆ ಎಂಟು ಆರೇಳು ತಿಂಗಳಲ್ಲೇ ಅದು ಸಾಧನೆ ಮಾಡಿದ್ರು. ಅವರಿಗೆ ನಾವು ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ. ಆ ತ್ರೀ ಮಂತ್ಸ್ ಅಲ್ಲೇನೆ ನಾಲ್ಕು ಲಕ್ಷ ತಂದ್ರು ಅದನ್ನ. ಆಮೇಲೆ ಒಳ್ಳೆ ಹೆಲ್ತ್ ಇದು ಆರ್ಗನೈಸೇಷನ್ ಮಾಡಿದ್ರು, ತುಂಬಾ ಚೆನ್ನಾಗಿದೆ ಅದು ಕೂಡ. ಹಾಗಾಗಿ ಅವರು ಪ್ರತಿಯೊಂದು ಸಿನಿಮಾಗೋಸ್ಕರ ಪ್ರತಿಯೊಂದು ಮಾಡ್ತಾ ಇದ್ದಾರೆ. ಇಂಥ ಅಧ್ಯಕ್ಷರಾಗಿದ್ದರೆ ಖಂಡಿತ ಚಿತ್ರರಂಗ ಖಂಡಿತ ಉಳಿಯುತ್ತೆ. ಹಾಗಾಗಿ ಇನ್ನೂ ಅವರು ಅಧ್ಯಕ್ಷರಾಗಿ ಉಳಿಯುವುದು ನಾನು ಆಸೆ ಪಡ್ತಾ ಇದ್ದೀನಿ. ಆಮೇಲೆ ನಮ್ಮ ನಮ್ಮ ಕರ್ನಾಟಕದ ಅಧ್ಯಕ್ಷರಾದ ಇವರು ಕೂಡ ಹೇಳಿದ್ರು, ಸಿನಿಮಾ ಗೆಲ್ಲಿಸ್ತೀವಿ ಅಂತ. ಈ ದೊಡ್ಡ ಮಾತಿದು, ಯಾಕಂದ್ರೆ ಸಿನಿಮಾ ಸೋಲ್ಸೋ ಜಾಸ್ತಿ ಜನ ಇರ್ತಾರೆ, ಗೆಲ್ಲಿಸ್ತೀವಿ ಅಂತ ಯಾರು ಇರಲ್ಲ. ಒಂದು ದಿವಸ ಹೊಸಬ್ರು ಅಂದ್ಕೊಳ್ಳೆ ಇದು ಹೆಂಗ್ ಸೋಲ್ಸೋಣ, ಇದು ಹೆಂಗ್ ಕಾಲೆಳಿನ ಅಂತ ಇರ್ತಾರೆ. ಆದ್ರೆ ನಾನು ನಾನು ಎದುರು ಕೊಡ್ತೀನಿ, ಮೇಲೆ ಗೆಲ್ತೀನಿ ಅಂತ ಹೇಳ್ತಾರಲ್ಲ, ಅದು ದೊಡ್ಡ ಗುಣ. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಒಂದು ಧನ್ಯವಾದ ಹೇಳ್ತಾ ಇದ್ದೀನಿ. ಇನ್ನೊಂದು ಒಂದು ನನಗೆ ಆಶ್ಚರ್ಯ ಆಗ್ತಾ ಇದೆ, ಈ ಅಸುರರ ತಂಡದಲ್ಲಿ ಮುಖದಲ್ಲಿ ಒಬ್ಬರು ರಾಕ್ಷಸರ ಮುಖ ಕಾಣ್ತಾ ಇಲ್ಲ, ಎಲ್ಲ ಸುರರ ಮುಖ ಕಾಣ್ತಾ ಇದೆಯಲ್ಲ. ನಮ್ಮ ನಿರ್ದೇಶಕರು ತುಂಬಾ ಸಿಂಪಲ್ ಆಗಿದ್ದಾರೆ, ವೆರಿ ನೈಸ್. ಅವ್ರ ನಿರ್ದೇಶಕರು ಸಾಧ್ಯನೇ ಇಲ್ಲ, ಆದ್ರೆ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಚಿತ್ರ ಮಾಡಿದ್ದಾರೆ. ಹಾಗೆ ಅಷ್ಟೇ ನಟರಾದ ರಾಹುಲ್, ತಿಮ್ಮಣ್ಣ, ತಮ್ಮಣ್ಣ ಎಲ್ಲರೂ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅವ್ರು ಹೊಸಬರು ಅಂತ ಹೇಳಕ್ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಏನು ಉತ್ತರ ಕರ್ನಾಟಕ ಅಂತ ಏನ್ ಹೇಳ್ತೀವಲ್ಲ, ಅದು ಎತ್ತರ ಕರ್ನಾಟಕ. ನಿಜವಾಗ್ಲೂ ನಮ್ಮ ಚಿತ್ರರಂಗಕ್ಕೆ ಎತ್ತರ ಕರ್ನಾಟಕ.
ಇವತ್ತು ಉತ್ತರ ಕರ್ನಾಟಕ ಇಲ್ಲ ಅಂದ್ರೆ ದೇವ್ರನ್ನ ಹೇಳ್ತೀನಿ ರೀ, ಚಿತ್ರರಂಗ ಇಲ್ಲ. ಇವತ್ತು ನಾನು ನಮ್ಮ ಸ್ನೇಹಿತರಾದ ವಿಶ್ವ ಇದೇ ಮಾತು ಹೇಳ್ಕೊಂಡೆ, ಯಾವುದೋ ಮಾತು ಚರ್ಚೆ ಬಂದಾಗ, ಇಲ್ಲ ಸರ್ ನಮ್ಮ ಫಿಲಮ್ ಸಿನಿಮಾಗಳು ಓಡೋದು ಇವತ್ತು ದಿವಸ ಉತ್ತರ ಕನ್ನಡದಲ್ಲೇ, ಇಲ್ಲೆಲ್ಲ ಬೇರೆ ಈ ಕಡೆ ಬಿಡಿ, ನಾನು ಯಾರು ದ್ವೇಷ ಮಾಡ್ತಾ ಇಲ್ಲ. ಇನ್ನು ಸ್ವಲ್ಪ ಜನಕ್ಕೆ ಆ ಭಾಷೆ ಈ ಭಾಷೆ ಈ ಭಾಷೆ ಅಂತಾರೆ, ಆದರೆ ಅಲ್ಲಿ ಕನ್ನಡ ಭಾಷೆ ಉಳಿದಿರೋದು ಅಲ್ಲಿ ಮಾತ್ರ. ಇವತ್ತಿನ ದಿವಸ ನಾವು ಉಳಿದಿರೋದು ಅಲ್ಲಿ ಮಾತ್ರ. ಹಾಗಾಗಿ ಎಲ್ಲ ಉತ್ತರ ಕನ್ನಡದ ಜನಕ್ಕೆ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಿದ್ದೀನಿ. ಇವತ್ತು ಈ ಥರ ಉಳಿದಿರೋದು ಅವ್ರ ಕಡೆಯಿಂದ, ನಾವು ಗೆಲ್ಲೋದು ಅವರಿಂದನೇ. ಹಾಗಾಗಿ ಉತ್ತರ ಕರ್ನಾಟಕ ಅಲ್ಲ, ಅದು ಎತ್ತರ ಕರ್ನಾಟಕ, ನಮ್ಮ ಸಿನಿಮಾ ಚಿತ್ರರಂಗದ ಎತ್ತರ ಕರ್ನಾಟಕದ ಉತ್ತರ ಕರ್ನಾಟಕ, ಅವರಿಂದ ಇವತ್ತು ಊಟ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಹೇಳ್ತಾ ಇದ್ದೀವಿ. ಇವತ್ತು ರಾಜ್ಕುಮಾರ್ ಡಾಕ್ಟರ್ ರಾಜ್ಕುಮಾರ್ ಸಹ ಅಣ್ಣವರು ಅದೇ ಹೇಳ್ತಾ ಇದ್ರು, ಉತ್ತರ ಕರ್ನಾಟಕ ಜನ ಅನ್ನ ನೀಡ್ತಾ ಇದ್ದಾರೆ ಅಂತ. ಇವತ್ತು ಕೂಡ ನಿಮ್ದು ಅನ್ನ ತಿಂತಾ ಇದೀವಿ ನಾವು. ನಾವಿವತ್ತು ನಂಬಿ ಇದರಿಂದ ಅಲ್ಲ, ಆ ಚಿತ್ರರಂಗ ಉಳಿದಿರೋದು ನಿಮ್ಮಿಂದ, ಉತ್ತರ ಕನ್ನಡ ಜನತೆಯಿಂದ, ಉತ್ತರ ಕನ್ನಡ ನಮ್ಮ ಪ್ರಜೆಗಳನ್ನ ಊಟ ಮಾಡ್ತಾ ಇದೀವಿ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಬೇಕು. ಈ ಚಿತ್ರ ಮತ್ತಷ್ಟು ಯಶಸ್ಸಿಗೆ ಈ ತರ ಹೊಸ ಪ್ರತಿಭೆಗಳು ಮತ್ತೆ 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 ಬರಲಿ. ನಮ್ಮ ಅಧ್ಯಕ್ಷ ಅದೇ ಹೇಳಿದ್ರು, ಈಗ ಹೊಸಬರು ಬಂದ್ರೆ ಚಿತ್ರ ಉಳಿಯೋ ಸಾಧ್ಯ. ಮತ್ತೆ ಪ್ಯಾನ್ ಇಂಡಿಯಾ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ವರ್ಷಕ್ಕೆ ಒಂದು ಅಥವಾ ಎರಡು ವರ್ಷಕ್ಕೆ ಒಂದು ಮೂರು ವರ್ಷಕ್ಕೆ ಒಂದು ಮಾಡ್ತಾರೆ. ಚಿತ್ರ ಉಳಿಬೇಕಲ್ಲ, ನಂಬ್ಕೊಂಡಿರೋ ಕ್ಯಾಮ್ರಾಮನ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಲ್ಲ ಮೇಕಪ್ ಮ್ಯಾನ್ ಆಗಿರ್ಬೋದು, ಎಲ್ಲನೂ ಉಳಿಬೇಕು ಅಂದ್ರೆ ಹೊಸಬರು ಬರಬೇಕು, ಹೊಸ ನಿರ್ದೇಶಕರು ಬರಬೇಕು, ಹೊಸ ನಿರ್ಮಾಪಕರು ಬರಬೇಕು. ಹಾಗಾಗಿ ಹೊಸಬರು ಮತ್ತೆ ಮತ್ತೆ ಬರ್ತಾ ಇರಬೇಕು, ಚಿತ್ರ ಗೆಲ್ತಾ ಇರಬೇಕು, ಚಿತ್ರರಂಗ ಉಳಿಬೇಕು, ಯಾವಾಗ ಆಗಿರ್ಬೇಕು ಹಾಗಂತೇಳಿ ಈ ಅಸುರರು ಚಿತ್ರತಂಡ ಅದ್ಭುತ ಯಶಸ್ಸು ಸಿಗಲಿ, ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೇಳ್ತಾ ಇದ್ದೀನಿ, ನಾಳೆ ನಮ್ಮ ತಾರಕೇಶ್ವರ ಚಿತ್ರದ ಹಾಡುಗಳ ರಿಲೀಸ್ ಇದೆ. ದಯವಿಟ್ಟು ಎಲ್ಲರೂ ಬರಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇದೇ ರೀತಿ ಸಪೋರ್ಟ್ ಅದಕ್ಕೂ ಕೊಡಿ, ಯಾಕಂದ್ರೆ ಎಲ್ಲ ನಿಮ್ಮ ಮನೆ ಮಕ್ಕಳು, ನಾವೆಲ್ಲ ನಾವೆಲ್ಲರೂ ನಿಮ್ಮ ಮನೆ ಮಕ್ಕಳು. ಚಿತ್ರರಂಗ ಕೂತ ನಮ್ಮ ಕರ್ನಾಟಕದ ಆಸ್ತಿ ಆಸ್ತಿ ಅದು. ಹಾಗಾಗಿ ಎಲ್ಲರೂ ಮತ್ತೆ ನಾಳೆ ಒಂದೂವರೆಗೆ ಎಸ್ ಅದನ್ನ ಇವ ಇವತ್ತು ನಮ್ಮ ಚಿಕ್ಕಣ್ಣ ದೊಡ್ಡಣ್ಣ ಸಿರಿಯಾಳಿ ದೊಡ್ಡಣ್ಣ ಅವರು ಇವತ್ತು ಇದು ಮಾಡಿದ್ರಲ್ಲ, ಅದೇ ಥರ ಅವರು ನಮ್ಮ ಚಿತ್ರ ಹಾಡನ್ನ ತಗೊಂಡಿದ್ದಾರೆ. ಹಾಗೆ ಅವರು ಸಾಹಿತ್ಯದಲ್ಲಿನೇ ಕೂಡ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಚಿತ್ರದ ಅಧ್ಯಕ್ಷರಾದ ಎನ್ ಎಂ ಅಣ್ಣವರು, ಎನ್ ಎಂ ಸುರೇಶ್ ಅವರು ಬರ್ತಾ ಇದ್ದಾರೆ. ಒಂದು ಚೇಂಬರ್ ಬಂದ ಲೆಕ್ಕ ಬಂದಂಗೆ ಬಿಡೋದ ಬರ್ತಾ ಇದೆ. ಹಾಗಾದ್ರೆ ಇಡೀ ಚಿತ್ರರಂಗ ಒಳ್ಳೇದಾಗಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಚಿತ್ರರಂಗ.
ಧನ್ಯವಾದಗಳು ಸರ್.